ಹಲೋ, ನಮಸ್ಕಾರ. ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಬಂದು ರೆಸಿಪಿ ಶಿರಾ ಮಾಡ್ತಾಯಿದ್ದೀನಿ, ನೋಡೋಣ ಬನ್ನಿ. ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಒಂದೆರಡು ಸ್ಪೂನು. ನೀವೆಷ್ಟು ಬೇಕಾದಷ್ಟು ತುಪ್ಪ ಹಾಕೋಬೋದು, ತುಂಬ ಚೆನ್ನಾಗಾಗತ್ತೆ. ಸ್ವಲ್ಪ ಗೋಡಂಬಿ, ಚಿರೋಟೆ ರವೆ, ಮತ್ತು ಇಲ್ಲಿ ಹಾಲು ಸಕ್ಕರೆ ನಾನು ಇಲ್ಲಿ ಬಿಸಿಗೆ ಇಟ್ಕೊಂಡಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಬಾದಾಮು ಎಲ್ಲ ಹಾಕಿ ಹುರ್ಕೊಳ್ತಾ ಇದ್ದೀನಿ ಇದನ್ನು. ಇಲ್ಲಿ ಮತ್ತು ಹಾಲು, ನೀರು, ಸಕ್ಕರೆ ಒಂದು ಅಳತೆ. ಒಂದು ರವೆಗೆ ಎರಡೂವರೆ ನಾನು ಹಾಕಿದ್ದೀನಿ, ಒಂದು ಸಕ್ಕರೆ ಹಾಕಿದ್ದೀನಿ. ನಿಮಗೆ ಜಾಸ್ತಿ ಸ್ವೀಟ್ ಬೇಕಾದರೆ ಸ್ವಲ್ಪ ಹಾಕ್ಕೊಳ್ಳಿ. ಇದು ಒಟ್ಟಿಗೆ ನಾವು ಸೇರಿಸ್ಬಿಟ್ಟು ಈ ಥರ ಇಟ್ಕೊಳ್ಳೋದನ್ನ, ಇದು ನನ್ನ ಸ್ಪೆಷಲ್, ಅದಕ್ಕೆ ತೋರಿಸ್ತಾ ಇದ್ದೀನಿ. ಏನಪ್ಪ ಇವಳು ಶೀರಾ ತೋರಿಸ್ತಿದ್ದಾಳೆ ಮಾಡೋಕ್ಕೆ ಅಂತ ನೀವು ಅನ್ಕೋಬೋದು. ಸೊ ಇದು ಮೆಥಡ್ ಬೇರೆ ಇದೆ. ನಾನು ಈ ಕಡೆ ರವೆ ಹುರ್ಕೊಳ್ತಾ ಇರ್ತೀನಿ, ಈ ಕಡೆ ಹಾಲು ಸಕ್ಕರೆ ನಾನು ಬಿಸಿ ಮಾಡ್ಕೊಳ್ತಾ ಇರ್ತೀನಿ. ಸೊ ಇದು ಆದ ತಕ್ಷಣ ಅದು ಇದಕ್ಕೆ ಹಾಕ್ಕೊಳ್ಳೋದು ಅಷ್ಟೇ. ಸ್ವಲ್ಪ ಏಲಕ್ಕಿ ಪುಡಿ ಒಂದು ಹಾಕ್ಕೋಬೇಕು. ನೀವು ಚಿರೋಟೆ ರವೆ ಹಾಕೋದ್ರಿಂದ ನೀವು ಹೋಟೆಲಲ್ಲಿ ಹೇಗೆ ಬರುತ್ತೆ, ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ನಾನು ಇವತ್ತು ಟಿಫನ್ ಬೆಳಗ್ಗೆ ನಂದು ಉಪ್ಪಿಟ್ಟಾಗಿತ್ತು ಮಾಡೋದು. ಸೊ ಅದ್ರ ಜೊತೆಗೆ ಏನಾದರೂ ಸ್ವಲ್ಪ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಹುರ್ಕೋಬೇಕು ಇದನ್ನು, ಸಣ್ಣ ಉರಿಯಲ್ಲಿ ಇಟ್ಟು ಹುರ್ಕೋಬೇಕು, ಅಂದರೆ ಚೆನ್ನಾಗಾಗುತ್ತೆ. ನೀವು ಜೋರಾಗಿ ಒಲೆ ಉರಿ ಇದ್ದರೆ ಅದು ಸೀದೋಗುತ್ತಲ್ಲ, ಅದು ಚೆನ್ನಾಗಿ ಬರೋಲ್ಲ. ಸೊ ಹಾಗಾಗಿ ನಾನು ಏಲಕ್ಕಿ ಸ್ವಲ್ಪ ಪೌಡರ್ ಮಾಡಿ ಡಬ್ಬದಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀನಿ, ಸ್ವಲ್ಪ ಮಸಾಲ ಟೀ ಮಾಡೋಕ್ಕಾಗಲಿ ಇನ್ನೆದಕ್ಕಾಗಲಿ ಅಂತ ನಾನು ಅದನ್ನೇ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಅದನ್ನೇ ತುಪ್ಪದಲ್ಲಿ ಸ್ವಲ್ಪ ಹುರಿದ್ಬಿಟ್ಟು ಏಲಕ್ಕಿ ಆಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಮಿಕ್ಸಿಗೆ ಹಾಕಿ ನೀವು ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಬೇಗ, ನೀವೇನೋ ಮಾಡಬೇಕಾದ್ರೂ ಕೂಡ ಬೇಗ ಅದು ಸಿಗುತ್ತೆ ಕೈಗೆ. ಮಾಡ್ಕೊಳ್ಳೋದು ಇವಾಗ ಟೈಮ್ ಸಿಗಲ್ಲ, ಸೊ ಏಲಕ್ಕಿ ಸುಲಿಯೋ ಅದೆಲ್ಲ ಸಿಪ್ಪೆ ತೆಗೆದುಬಿಟ್ಟು ಪುಡಿ ಮಾಡು ಅಂತ ಗೋಜೆ ಇರಲ್ಲ. ಸೊ ಆ ಥರ ಮಾಡಿ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಬಿಟ್ರೆ ನಿಮ್ಗೆ ಯಾವಾಗ ಬೇಕು ಅವಾಗ ಇದನ್ನೇ ಹಾಕ್ಕೊಳಕ್ಕಾಗತ್ತೆ. ಸೊ ನಾನು ಅದೇ ಥರ ಮಾಡ್ತೀನಿ.
ನೀವು ಆ ಥರ ಮಾಡಿಟ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ. ಬೆಳಗಿನ ಜಾವ ಟೈಮೇ ಇರಲ್ವಲ್ಲ, ಸೊ ನಾವು ಕಿಚನಲ್ಲಿ ತುಂಬ ಗಡ್ಬಡಿ, ಎಷ್ಟು ಟೈಮ್ ಸಿಕ್ಕರೂ ಕೆಲಸ ಮುಗಿಯೋದೇ ಇಲ್ಲ. ಸೊ ಆಯಿತು, ಇದು ನೀರು ಕುದೀತಾ ಬಂತು, ಇದು ಆಫ್ ಮಾಡೋಣ. ಅದಕ್ಕೆ ಇದು ರವೆ ಹುರಿದಾಯಿತು, ಇದಕ್ಕೆ ಎಲ್ಲ ನೀರು ಸುರ್ಕೊಂಬಿಡೋಣ. ಓಕೆ, ಇವಾಗ ರವೆ ಎಲ್ಲ ಹುರಿದಾಯ್ತಲ್ವ, ನಾವಿದು ಸಣ್ಣ ಉರಿ ಇಟ್ಟು ಮುಚ್ಚಿಟ್ಬಿಡೋಣ ಸ್ವಲ್ಪ ಹೊತ್ತು.